ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ 8ನೇ ದಿನದ ಆಚರಣೆ, ವಿಶೇಷತೆ ಮತ್ತು ಸಂಪ್ರದಾಯವನ್ನು ತಿಳ್ಕೊಂಡು ಬರೋಣ. ನವರಾತ್ರಿ ಅಂದರೆ 9 ದಿನದಲ್ಲಿ 9 ದುರ್ಗಿಯರ ಪೂಜೆಯನ್ನು ಮಾಡ್ತೀವಿ. ನವದುರ್ಗೆಯರ ಪೂಜೆ ಒಂದೊಂದು ದಿನ ಒಂದೊಂದು ದುರ್ಗೆಯರ ಆಚರಣೆಯನ್ನು ಮಾಡ್ತೀವಿ. ಒಂದೊಂದು ದಿನ ಯಾವ ರೀತಿ ಅದಕ್ಕೆ ಅದರದೇ ಆದ ಸಂಪ್ರದಾಯ ಆಚರಣೆಗಳಿವೆ, ಅದೇ ರೀತಿಯಲ್ಲಿ ಮಾಡ್ತೀವಿ. ಆ ದೇವಿಗೆ ಇನ್ನೂ ಇನ್ನೂ ಹೆಚ್ಚು ಶಕ್ತಿ ತುಂಬಿ ನಮ್ಮ ಇಷ್ಟಾರ್ಥವನ್ನೆಲ್ಲ ಈಡೇರಿಸ್ಕೊಳ್ತೀವಿ ಅಲ್ವಾ? ತುಂಬ ಭಕ್ತಿಯಿಂದ, ಶ್ರದ್ಧೆಯಿಂದ ದೇಶಾದ್ಯಂತ, ನಾಡಿನಾದ್ಯಂತ ಎಲ್ಲ ಕಡೆಯೂ ದುರ್ಗಾದೇವಿಯನ್ನು ನಾನಾ ರೀತಿಯಲ್ಲಿ ವಿಜೃಂಭಣೆಯಿಂದ ಪೂಜೆಯನ್ನು ಮಾಡ್ತೀವಿ, ಆರಾಧನೆಯನ್ನು ಮಾಡ್ತೀವಿ. ಇದು ಏನು ಗೊತ್ತಾ, ಎಲ್ಲ ಕಡೆಯೂ ಪೂಜೆಯನ್ನು ಮಾಡ್ತಾರೆ, ನಾನಾ ರೀತಿಯಲ್ಲಿ ಮಾಡ್ತಾರೆ. ತುಂಬ ವಿಜೃಂಭಣೆ ಅಂದರೆ ವಿಜೃಂಭಣೆಯಿಂದ ಮಾಡೋದು, ನಾನಾ ರೀತಿಯಲ್ಲಿ ಮಾಡ್ತಾರೆ. ಅದೇ ರೀತಿ ನಾವು ಇವತ್ತು ನವರಾತ್ರಿಯ 8ನೆಯ ದಿನ ಮಹಾಗೌರಿಯ ದೇವಿಯನ್ನು ಪೂಜೆಯನ್ನು ಮಾಡ್ತೀವಿ. ಮಹಾಗೌರಿ ದೇವಿಯ ಪೂಜೆ ಆ ದಿನ ಯಾವ ರೀತಿ ವಿಶೇಷತೆ ಇದೆ ಅಂತ ಹೇಳಿ ನೋಡೋಣ. ನವರಾತ್ರಿ 8ನೆಯ ದಿನವನ್ನು ದುರ್ಗಾಷ್ಟಮಿ ಅಥವಾ ಮಹಾ ಅಷ್ಟಮಿ ಎಂದು ಆಚರಿಸುತ್ತಾರೆ. ಈ ದಿನವನ್ನು ನವರಾತ್ರಿಯ ಅತ್ಯಂತ ಪ್ರಮುಖ ದಿನಗಳಲ್ಲಿ ಒಂದೆಂದು ಪರಿಗಣಿಸಲಾಗುತ್ತದೆ. ದುರ್ಗಿಯ ಅಷ್ಟರೂಪಗಳ ಪೂಜೆಯನ್ನು ಮಾಡುತ್ತಾರೆ. ಹಲವೆಡೆ ಆಯುಧ ಪೂಜೆ, ಆಯುಧ ಉಪಕರಣಗಳು, ಪುಸ್ತಕಗಳು, ಯಂತ್ರೋಪಕರಣಗಳ ಪೂಜೆಯನ್ನು ಮಾಡುತ್ತಾರೆ. ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಚಾಮುಂಡೇಶ್ವರಿ ದೇವಿಯ ಆರಾಧನೆ ವಿಶೇಷವಾಗಿ ಮಾಡಲಾಗುತ್ತದೆ. ಕುಮಾರಿ ಪೂಜೆ ಅಂದರೆ ಬಾಲಕಿಯರನ್ನು ದುರ್ಗಾದೇವಿಯ ರೂಪವೆಂದು ಪೂಜಿಸುವ ಪರಂಪರೆ ಇದೆ. ಅವರಿಗೆ ಆಹಾರ, ವಸ್ತ್ರ, ಉಡುಗೊರೆಗಳನ್ನು ನೀಡುತ್ತಾರೆ. ಹಲವೆಡೆ ಈ ದಿನ ಚಂಡಿ ಹೋಮ, ಚಂಡಿಪಾಠ, ದುರ್ಗಾ ಸಹಸ್ರನಾಮ ಪಾರಾಯಣ ಮಾಡುತ್ತಾರೆ. ದುರ್ಗಾಷ್ಟಮಿಯ ದಿನ ಶಕ್ತಿ ಪೂಜೆ ಮಾಡಿ ವಿಜಯವನ್ನು ಸಾಧಿಸುವ ದಿನ.
ನವಮಿ ದಿನ ಆಯುಧ ಪೂಜೆ ಮಾಡುತ್ತಾರೆ. ಮಹಾಅಷ್ಟಮಿ ದಿನವೇ ದುರ್ಗಾದೇವಿ ಮಹಿಷಾಸುರನ ಮೇಲೆ ವಿಜಯ ಸಾಧಿಸಿದ ದಿನವೆಂದು ಕೆಲವು ಪುರಾಣ ಹೇಳುತ್ತವೆ. ಆದ್ದರಿಂದ ಈ ದಿನವನ್ನು ಶೌರ್ಯ, ಧೈರ್ಯ, ದೈವಿಕ ಶಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ದುರ್ಗಾಷ್ಟಮಿಯಂದು ಮಾಡಿದ ಪೂಜೆಯಿಂದ ಭಕ್ತನ ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ, ಧೈರ್ಯ ವೃದ್ಧಿಯಾಗುತ್ತದೆ. ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತದೆ ಎಂಬ ನಂಬಿಕೆಯೂ ಕೂಡ ಇದೆ. ಈ ದಿನ ಮಹಾಗೌರಿ ದೇವಿಯನ್ನು ಆರಾಧನೆ ಮಾಡಲಾಗುತ್ತದೆ. ಮಹಾಗೌರಿ ದೇವಿಗೆ ಗುಲಾಬಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡುತ್ತಾರೆ. ಇದು ಸಾಮಾಜಿಕ ಉನ್ನತಿಯನ್ನು ಪ್ರತಿನಿಧಿಸುತ್ತದೆ. ದೇವಿ ಮಹಾಗೌರಿ ತನ್ನ ಭಕ್ತರಿಗೆ ಶಾಂತಿ, ಐಶ್ವರ್ಯ ಮತ್ತು ಮೋಕ್ಷವನ್ನು ನೀಡುತ್ತಾಳೆ ಎಂದು ನಂಬಿಕೆ ಇದೆ. ಮಹಾಗೌರಿಯ ಆರಾಧನೆಯ ಮೂಲಕ ಪಾಪಗಳು ದೂರವಾಗಿ ಮನಸ್ಸು ಶುದ್ಧವಾಗುತ್ತದೆ. ಈಗ ಸಂಪ್ರದಾಯವನ್ನು ನೋಡ್ಕೊಬರೋಣ. ಯಾವ ರೀತಿ ಸಂಪ್ರದಾಯಗಳಿವೆ ಈ ಪೂಜೆಯನ್ನು, ಈ ದುರ್ಗೆಯನ್ನು ಪೂಜೆ ಮಾಡುವಾಗ ಸಂಪ್ರದಾಯಬದ್ಧವಾಗಿ ಪೂಜೆಯನ್ನು ಮಾಡಬೇಕಾಗತ್ತೆ ಅಲ್ವಾ? ಬೆಳಿಗ್ಗೆ ಸ್ವಚ್ಛವಾಗಿ ಸ್ನಾನ ಮಾಡಿ ಶುದ್ಧ ವಸ್ತ್ರವನ್ನು ಧರಿಸಬೇಕು. ದೇವಿಯ ಮೂರ್ತಿಯನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಪೂಜೆಯನ್ನು ಮಾಡಬೇಕು. ಹೂವು, ಅಕ್ಷತ, ಕುಂಕುಮ, ಅರಿಶಿಣ, ದೀಪ, ಧೂಪ, ಹಣ್ಣು, ಪಾನಕ, ಸಕ್ಕರೆ, ಬೆಲ್ಲದ ಪ್ರಸಾದವನ್ನು ಇಟ್ಟುಕೊಳ್ಳಬೇಕು. ಇದು ನೈವೇದ್ಯಕ್ಕೆ. ದೇವಿಗೆ ಒಂದು ಮಂತ್ರವನ್ನು ಜಪಿಸಬೇಕು. ಓಂ ದೈವೇ ನಮಃ ಅಥವಾ ಓಂ ಮಹಾಗೌರ್ಯಂ ನಮಃ ಮಂತ್ರವನ್ನು 11 ಅಥವಾ 21 ಬಾರಿ ಜಪಿಸಬೇಕು. ಕೊನೆಯದಲ್ಲಿ ಆರತಿ ಮಾಡಿ ಪ್ರಸಾದವನ್ನು ವಿತರಿಸಬೇಕು. ಇದು ಪೂಜೆದು. ಹಾಗೆ ಉಪವಾಸ, ಭಜನೆ, ಭಕ್ತಿಗೀತೆಗಳ ಮೂಲಕ ದೇವಿಯನ್ನು ಆರಾಧಿಸಬೇಕು. ವಿಶೇಷವಾಗಿ ಕರ್ನಾಟಕದಲ್ಲಿ ಆಯುಧ ಪೂಜೆ 8ನೇ ಅಥವಾ 9ನೆಯ ದಿನದಂದು ಮಹತ್ತರವಾಗಿ ನಡೆಯುತ್ತದೆ. ವಿದ್ಯೆ, ಶಕ್ತಿ, ಧೈರ್ಯ ಮತ್ತು ವಿಜಯಕ್ಕಾಗಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಒಟ್ಟಾರೆಯಾಗಿ 8ನೇ ದಿನದ ಆಚರಣೆ ದುರ್ಗಾದೇವಿಯ ಶಕ್ತಿ, ಧೈರ್ಯ ಮತ್ತು ರಕ್ಷಣೆಯ ಆರಾಧನೆಗೆ ಸಮರ್ಪಿತವಾಗಿರುತ್ತದೆ. ಗೊತ್ತಾಯ್ತಲ್ವಾ ದೇವಿಯ ಇವತ್ತಿನ ಆಚರಣೆ ಅಂದರೆ ವಿಶೇಷತೆ ಹೇಗಿದೆ ಮತ್ತು ಯಾವ ರೀತಿ ಸಾಂಪ್ರದಾಯಿಕವಾಗಿ ಶುದ್ಧವಾಗಿ ಪೂಜೆಯನ್ನು ಮಾಡಬೇಕು. ಹಾಗೆ ಈ ದುರ್ಗಾಷ್ಟಮಿ ಮಹಾಅಷ್ಟಮಿಯ ಆಚರಣೆ ಎಷ್ಟು ವಿಭಿನ್ನವಾಗಿದೆ ಅಲ್ವಾ? ಇದೇ ರೀತಿ ನಾವು ನಡೆಸ್ಕೊಂಡು ಬರಬೇಕಾಗತ್ತೆ. ತುಂಬ ಶುದ್ಧವಾಗಿ ಭಕ್ತಿಯಿಂದ ನಾವು ದೇವರಲ್ಲಿ ಏನೇ ಒಂದು ಕೇಳಿಕೊಂಡ್ರೂ ನಮ್ಮದು ಆಸೆ ನೆರವೇರುತ್ತೆ. ಹಾಗೆ ನಮ್ಮ ಮನಸ್ಸಿಗೆ ಧೈರ್ಯ, ಶಾಂತಿ, ಮನೆಯಲ್ಲಿ ಸಮೃದ್ಧಿ ಎಲ್ಲ ದೊರೆಯುತ್ತದೆ. ಇವತ್ತಿನ ವಿಡಿಯೋ ಇಷ್ಟೇ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you. ಈ ವಿಡಿಯೋ ನೋಡಿದ ಎಲ್ರಿಗೂ ದುರ್ಗಾದೇವಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಬರುತ್ತೆ, ನಿಮಗೆ ಮೊದಲು ಬಂದು ತಲುಪತ್ತೆ, ನೀವು ನೋಡ್ಬೋದು. ಓಕೆನಾ? ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊತೀನಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.